Snow Music Studio.
ಈ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಚುನಾಯಿತರಾದ ಮೇಲೆ ನಾವು ಅಭ್ಯರ್ಥಿಯಿಂದ ಮತಬಾಂಧವರಿಗೆ ಮತ್ತು ತಾಲೂಕಿನ ಜನತೆಗೆ ಕೃತಜ್ಞತೆಗಳನ್ನು ತಿಳಿಸಬೇಕಾಗಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಅಭ್ಯರ್ಥಿ ಸರ್ಕಾರ ರಚನೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವುದರಿಂದ ಅವರು ಒಂದೇ ಕಡೆ ಇರಬೇಕಾದಂಥ ಅನಿವಾರ್ಯತೆ ಬಂತು. ಈ ಹಿನ್ನೆಲೆಯಲ್ಲಿ ನಮ್ಮ ಎರಡು ಬ್ಲಾಕ್ನ ಅಧ್ಯಕ್ಷರು ಮತ್ತು ನಮ್ಮ ತಾಲೂಕಿನ ಎಲ್ಲ ನಾಯಕರುಗಳೆಲ್ಲ ಸೇರಿ ಕನಿಷ್ಠ ಅವರು ಬರೋದು ಇನ್ನೂ ಲೇಟ್ ಆಗುತ್ತೆ, ಅದಕ್ಕೆ ಜನರಿಗೆ ಕೃತಜ್ಞತೆ ಹೇಳಬೇಕಾಗತ್ತೆ, ನಮ್ಮ ಧರ್ಮ ಪಕ್ಷದ ವತಿಯಿಂದ thanks ಹೇಳಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಪತ್ರಿಕೆಯಲ್ಲಿ ಈಗಾಗಲೇ ನಾವು ತಾಲೂಕಿನ ಜನತೆಗೆ ಕೃತಜ್ಞತೆಯನ್ನು ಸಹ ಸಲ್ಲಿಸಿದ್ದೀವಿ. ಈಗ ರಚನೆ ಆಗ್ತಾ ಇರತಕ್ಕಂಥ ಸಂಪುಟದಲ್ಲಿ ಕೊತ್ತೂರು ಮಂಜುನಾಥ್ ಅವ್ರಿಗೂ ಮಂತ್ರಿ ಮಾಡಬೇಕು, ಎಮ್ ಎಲ್ ಸಿ ಮಾಡಬೇಕು ಅಂತ ಒಂದು ಹಕ್ಕೊತ್ತಾಯವನ್ನು ನಾವು ಮಂಡಿಸಿದ್ದೀವಿ. ಅದ್ರ ಜೊತೆಗೆ ಈಗ ಗೆದ್ದಿರ್ತಕ್ಕಂಥ ಎಚ್ ನಾಗೇಶ್ ಅವ್ರಿಗೂ ಸಹ ಅಧಿಕಾರ ಕೊಡಬೇಕು ಅಂತ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಇದು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮತ್ತು ಹಿರಿಯರಿಗೆ ಬಿಟ್ಟಿರ್ತಕ್ಕಂಥ ವಿಷಯ. ನಮ್ಮ ತಾಲೂಕಿನ ವತಿಯಿಂದ ಈ ಒಂದು ಹಕ್ಕೊತ್ತಾಯವನ್ನು ಮಂಡಿಸಿದ್ದೀವಿ.
ಸರ್, ಈಗಾಗಲೇ ಹೈಕಮಾಂಡ್ಗೆಲ್ಲ ವಿಚಾರ ಇದು ಮಾಡಿದ್ರು, ಮಾತುಕತೆ ಎಲ್ಲ ಮಾಡಿದ್ರೆ ಹೈಕಮಾಂಡ್.
ಹೈಕಮಾಂಡ್ ಹತ್ರ ಸಂಪೂರ್ಣವಾದಂಥ ಇದು ವಿವರವಾದಂಥ ಮಾತುಗಳನ್ನೆಲ್ಲ ತಿಳ್ಕೊಂಡು ಹೇಳಿದ್ದೀವಿ. ಅದ್ರ ಜೊತೆಗೆ ಕೊತ್ತೂರು ಮಂಜುನಾಥ್ ಅವರೇ ನಮ್ಮ ಅಭ್ಯರ್ಥಿಯನ್ನ ಡಿ ಕೆ ಶಿವಕುಮಾರ್ರೊಂದಿಗೆ ಅವ್ರಿಗೆ ಕೈ ಹಿಡಿದು ಕೊಟ್ಟು ಇವ್ರನ್ನ ನಮ್ಮ ಪಕ್ಷದಲ್ಲಿ ಉಳಿಸ್ಕೋಬೇಕು, ನಾವು ಸರ್ಕಾರ ರಚನೆ ಮಾಡಬೇಕು ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು in turn K C Venugopal ಮತ್ತು ಮಧು ಯಾಷ್ಕಿಗೌಡ ಅವರ ಹತ್ರ ಎಲ್ಲ ಡಿಸ್ಕಸ್ ಮಾಡಿದ್ರು. ಇವತ್ತು ನಾವಲ್ಲಿ ಅಭ್ಯರ್ಥಿ ಇಲ್ಲ ಅಂತಂದ್ರೂ ಪಕ್ಷೇತರ ಅಭ್ಯರ್ಥಿ ಕಾಂಗ್ರೆಸ್ ಬೆಂಬಲ ಕೊಟ್ಟು ಗೆಲ್ಲಿಸ್ಕೊಂಡ್ಬಂದಿದ್ದಾರೆ. ಅದಕ್ಕೆ ಕೊತ್ತೂರು ಮಂಜು ಅವರನ್ನು ಗುರುತಿಸಿ ಅವ್ರಿಗೆ ಅಧಿಕಾರ ಕೊಡಬೇಕು ಅಂತೇಳಿ ಅವರನ್ನು ಸಹ ಹೇಳಿದ್ದಾರೆ. ನಾವು ಒಂದು ನಿಯೋಗ ಹೋಗಿ K C Venugopal, Madhu Yashkigowda, Parameshwar, D K Shivakumar ಎಲ್ಲರನ್ನೂ ಕೂಡ ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ಆಗಿದೆ ಅಂತ ಹೇಳಿ ಎಲ್ಲರೂ ಬಹಳ ಒಳ್ಳೆಯ ಇದರ ರೀತಿಯಲ್ಲೇ ಸ್ಪಂದಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಕೊತ್ತೂರು ಮಂಜುನಾಥ್ ಅವ್ರಿಗೆ ಅಧಿಕಾರ ಕೊಡುವುದರಲ್ಲಿ ಯಾವುದೇ ಸಂದೇಹ ಇಲ್ಲ, ಕೊಡ್ತಾರೆ,
ಅದಕ್ಕೆ ಸಚಿವ ಸಂಪುಟದಲ್ಲಿ ಕೊತ್ತೂರು ಮಂಜುನಾಥ್ ಅವರಿಗೆ ಸಚಿವ ಸ್ಥಾನ ಕೊಡಬೇಕು ನಿಮ್ಮ ಒತ್ತಾಯ.
ಮಾಡಿದ್ದೀವಿ. ಅವರು ಹೇಳುವ ಪ್ರಕಾರ ಈಗ ಎಮ್ ಎಲ್ ಸಿ ಫಸ್ಟ್ ಮಾಡ್ತೀವಿ, ಆಮೇಲೆ ಮಾಡೋಣ ಅಂತ ಹೇಳಿದ್ದಾರೆ.
ಹೌದು sir, first M L C ಮಾಡಲೇಬೇಕಲ್ಲ.
ಅದೇ ಅದೇ.
ಹ್ಞೂ ಬೇರೆ.